10ನೇ ತರಗತಿ ಪ್ರಥಮ ಭಾಷೆ ಕನ್ನಡ ಗದ್ಯಪಾಠ 8, ಅಗ್ನಿಭೂತಿ ವಾಯುಭೂತಿಯರ ಕತೆ. ಲೇಖಕರು ಶಿವಕೋಟ್ಯಾಚಾರ್ಯ. ಪದ ವಿಂಗಡಣೆ. ಈ ಜಂಬೂದ್ವೀಪದ ಭರತಕ್ಷೇತ್ರದೋಳ್, ಈ ಜಂಬೂದ್ವೀಪದ ಭರತಕ್ಷೇತ್ರದಲ್ಲಿ ವತ್ಸ ಎಂಬುದು ನಾಡು, ಅಲ್ಲಿ ಕೌಸಂಬಿ ಎಂಬುದು ಪೊಳಲ್ ಅಂದರೆ ಪಟ್ಟಣ. ಅದನ್ ಆಳ್ವೋನ್ ಅತಿಬಳನ್ ಎಂಬ ಅರಸನ್, ಅದನ್ನು ಆಳುವವನು ಅತಿಬಳನೆಂಬ ಅರಸನು. ಆತನ ಮಹಾದೇವಿ ಮನೋಹರಿ ಎಂಬೋಳ್, ಆತನ ಹೆಂಡತಿ ಮನೋಹರಿ ಎನ್ನುವವಳು. ಪೆಸರ್ಗೆ ತಕ್ಕಂತೆ ನೋಡಿದರ್ ಎಲ್ಲರ್ ಕನ್ನಾಲಿಗೆ ಸೊಗೈಸುವಳ್, ಹೆಸರಿಗೆ ತಕ್ಕಂತೆ ನೋಡಿದವರೆಲ್ಲರ ಚಲುವೆಯಾಗಿದ್ದಳು. ಸತ್ಯ ಶೌಚ ಆಚಾರಂಗಳಿಂ ಕೂಡಿದೋಳ್, ಅವಳು ಸತ್ಯ ಶೀಲ ಸದಾಚಾರಗಳಿಂದ ಕೂಡಿದ್ದಳು. ಅತ್ಯಂತ ರೂಪ ಲಾವಣ್ಯ ಸೌಭಾಗ್ಯ ಕಾಂತಿ ಹಾವಭಾವ ವಿಲಾಸ ವಿಭ್ರಮಂಗಳನ್ ಒಡೆಯಳ್, ಅತ್ಯಂತ ರೂಪ ಲಾವಣ್ಯ ಸೌಭಾಗ್ಯ ಶಾಂತಿ ಹಾವಭಾವ ಸೌಂದರ್ಯ ವಿಭ್ರಮಗಳಿಗೆ ಒಡೆಯಳಾಗಿದ್ದಳು. ಅಂತೂ ಅವರ್ಗಳ್ ಇಷ್ಟ ವಿಷಯ ಕಾಮಭೋಗಗಳನ್ ಅನುಭವಿಸುತ್ತಾ ಇರೆ. ಈ ರೀತಿಯಾಗಿ ಅವರು ಇಷ್ಟ ವಿಷಯ ಕಾಮ ಭೋಗ ಸುಖಗಳನ್ನು ಅನುಭವಿಸುತ್ತಿದ್ದರು. ಮತ್ತು ಆ ಅರಸನ ಮಂತ್ರಿ ಸೋಮಶರ್ಮನ್ ಎಂಬೋನ್, ಮತ್ತು ಆ ಅರಸನ ಮಂತ್ರಿ ಸೋಮಶರ್ಮ ಎನ್ನುವವನು, ಆತನ ಭಾರ್ಯೆ ಕಾಶ್ಯಪಿ ಎಂಬೋಳ್, ಆತನ ಹೆಂಡತಿ ಕಾಶ್ಯಪಿ ಎಂಬುವವಳು. ಈರ್ವರ್ಗಂ ಮಕ್ಕಳ್ ಅಗ್ನಿಭೂತಿ ವಾಯುಭೂತಿ ಎಂಬ ಅವರ್ಗಳ್ ಇಬ್ಬರಿಗೂ ಮಕ್ಕಳು ಅಗ್ನಿಭೂತಿ ವಾಯುಭೂತಿ ಎನ್ನುವವರು. ತಾಯಿ ತಂದೆವಿರ್ ಕೇಳ್ಪಿಯಂ ಗೆಯ್ಯದ, ತಾಯಿ ತಂದೆಯರ ಮಾತಿಗೆ ಕಿವಿಗೊಡದ, ಹೇಳಿದ್ದನ್ನು ಕೇಳದೆ, ವೇದಂ ಮೊದಲಾಗೊಡೆಯ ಶಾಸ್ತ್ರಗಳನ್ ಓದದೆ, ವೇದ ಮೊದಲಾದ ಶಾಸ್ತ್ರಗಳನ್ನು ಓದದೆ, ತಂದೆ ಪಡೆದ ಕಸವರಮಂ ಬಿಯಂಗೆಯ್ಯುತ್ತಾ, ತಂದೆ ಸಂಪಾದಿಸಿದ ಸಂಪತ್ತನ್ನು ಖರ್ಚು ಮಾಡುತ್ತಾ ಸಪ್ತ ವ್ಯಸನ ಅಭಿಭೂತರಾಗಿ ನೆಗಳುತ್ತಿರೆ. ಸಪ್ತವ್ಯಸನ ಜೂಜು, ಮದ್ಯಪಾನ, ಕಳ್ಳತನ, ಬೇಟೆ, ದುರ್ವಾಕ್ಯ, ಧನ ದುರುಪಯೋಗ, ಪರಸ್ತ್ರೀ ವ್ಯಾಮೋಹಗಳಲ್ಲಿ ಮುಳುಗಿ ಹೋಗಿದ್ದರು. ಫಲಕಾಲದಿಂ ತಂದೆ ಕಡಿದೊಡೆ, ಕೆಲವು ಕಾಲದಲ್ಲಿ ತಂದೆ ತೀರಿಕೊಂಡನು. ಸೋಮಶರ್ಮಂಗೆ ಮಕ್ಕಳೋಳ್ ಆರೂ ಇಲ್ಲ ಎಂದು ಅರಸಂ ಪೆಸಗೊಂಡೊಡೆ. ಸೋಮಶರ್ಮನಿಗೆ ಮಕ್ಕಳು ಯಾರೂ ಇಲ್ಲ ಎಂದು ರಾಜನು ವಿಚಾರಿಸಿದಾಗ ಒಳರ್ ಎಂದು ಪೇಳ್ದೊಡೆ, ಇದ್ದಾರೆ ಎಂದು ಹೇಳಿದಾಗ ಅವರಿಗೆ ಬಳಿಯಟ್ಟಿ ಅವರನ್ನು ಬಳಿಗೆ ಕರೆಸಿ ವರಿಸಿ ಮಜ್ಜನದೋಳ್ ಮಿಸಿ ಉಡಿಸಿ ತುಡಿಸಿ ಬರಮಾಡಿಕೊಂಡು ಸ್ನಾನ ಮಾಡಿಸಿ ಉಡಿಸಿ ತೊಡಿಸಿ ಉಡಿತಂಬುಲಂ ಕೊಟ್ಟು, ಉಡಿತುಂಬಿ ತಾಂಬೂಲವನ್ನು ಕೊಟ್ಟು ಉಬ್ಬೆಗಂ ಪಡದಿರಿ ಎಂದು ನುಡಿದ, ದುಃಖ ಪಡದಿರಿ ಎಂದು ಹೇಳಿದನು. ಅವರ್ಗಳ್ ದುಃಖಮನ್ ಅಳಿಸಿ ಬೀಡಿಂಗೆ ಪೋಗಲ್ ಹೇಳ್ದು, ಅವರ ದುಃಖವನ್ನು ಮರೆಸಿ ಮನೆಗೆ ಹೋಗಲು ತಿಳಿಸಿದನು.
ಕೆಲವು ದಿವಸಂ ಬಳಿ ಅಟ್ಟಿ, ಕೆಲವು ದಿವಸಗಳ ನಂತರ ಬಳಿಗೆ ಕರೆಯಿಸಿ, ವರಿಸಿ ನೀವು ಆವ ಓದುಗಳಂ ಬಲ್ಲಿರ್ ಎಂದು ಈರ್ವರುಮಂ ಬೆಸಗೊಂಡೊಡೆ, ಬರಮಾಡಿಕೊಂಡು ನೀವು ಯಾವ ಓದುಗಳನ್ನು ತಿಳಿದಿದ್ದೀರಿ ಎಂದು ಇಬ್ಬರನ್ನು ಕೇಳಿದಾಗ ಅವರ್ಗಳ್ ತಲೆಯಂ ಬಾಗಿ ಮರುಮಾತುಗೊಡದೆ ಕಣ್ಣನೀರಂ ತೀವಿ ನೆಲನಂ ಬರೆಯುತ್ತಾ ಇರೆ. ಅವರು ತಲೆಯನ್ನು ತಗ್ಗಿಸಿ ಮರುಮಾತನಾಡಲಾರದೆ ಕಂಬನಿ ಸೂಸಿ ನೆಲವನ್ನು ಬರೆಯುತ್ತಿದ್ದರು. ಸಭೆಯೋಳ್ ಇದ್ದರ್ ಅವರ್ಗಳ್ ಎಲ್ಲಂ, ಸಭೆಯೋಳ್ ಇದ್ದವರೆಲ್ಲರೂ, ಇವರ್ ಮೂರ್ಖರ್ ಏನುಂ ಓದುಗಳನ್ ಅರಿಯರ್, ಇವರು ಮೂರ್ಖರು, ಯಾವ ಓದುಗಳನ್ನು ತಿಳಿದಿಲ್ಲ, ಸಪ್ತವ್ಯಸನ ಅಭಿಭೂತರ್ ಎಂದು ಅರಸಂಗೆ ಪೇಳ್ದೊಡೆ, ಸಪ್ತ ವ್ಯಸನಗಳಲ್ಲಿ ಮುಳುಗಿರುವವರು ಎಂದು ರಾಜನಿಗೆ ಹೇಳಿದಾಗ ಅರಸನ್ ಅವರ್ಗಳನ್ ಅಟ್ಟಿ ಕಳೆದು, ಅರಸನು ಅವರನ್ನು ಆಚೆಗೆ ಕಳುಹಿಸಿ, ಅವರ ದಾಯಿಗಂ ಶಾಸ್ತ್ರಗಳಂ ಬಲ್ಲೊಂಗಂ ಮಂತ್ರಿ ಪದವಿಯಂ ಬಾಳುಮಂ ಪ್ರತಿಪತ್ತಿಯುಮಂ ಕೊಟ್ಟುದಂ. ಅವರ ದಾಯಾದಿಗೆ ಶಾಸ್ತ್ರಗಳನ್ನು ಬಲ್ಲವನಿಗೆ ಮಂತ್ರಿ ಪದವಿಯನ್ನು, ಜೀವಿಕೆಯನ್ನು, ಗೌರವವನ್ನು ಕೊಟ್ಟನು. ಕೇಳ್ದ ಈರ್ವರುಂ ಉಬ್ಬೇಗಂ ಪಟ್ಟು, ಕೇಳಿದ ಇಬ್ಬರು ದುಃಖಪಟ್ಟು, ವೈರಾಗ್ಯ ಪರಾಯಣರಾಗಿ ಕಪ್ಪಡಂ ಉಟ್ಟು ಬೈಕಂದಿರಿದು, ವೈರಾಗ್ಯ ತಾಳಿ ಹರಕು ಬಟ್ಟೆಯನ್ನುಟ್ಟು ಭಿಕ್ಷೆ ಬೇಡಿಯಾದರು. ಇನ್ನು ಅಪ್ಪೊಡೆ ಓದುವಂ ಎಂದು ತಾಯಿಗೆ ನುಡಿದೊಡೆ, ಇನ್ನಾದರೂ ಓದೋಣ ಎಂದು ತಾಯಿಗೆ ಹೇಳಿದಾಗ, ಅಂತು ಅಪ್ಪೊಡೆ ಮಕ್ಕಳಿರ, ಮಗಧೆ ಎಂಬುದು ನಾಡು. ಹಾಗಾದರೆ ಮಕ್ಕಳೇ, ಮಗಧೆ ಎಂಬ ನಾಡು, ಅಲ್ಲಿ ರಾಜಗೃಹ ಎಂಬುದು ಪೊಳಲ್, ಅಲ್ಲಿ ರಾಜಗೃಹ ಎಂಬ ಪಟ್ಟಣ. ಅದನ್ ಆಳ್ವೋಂ ಸುಬಲನ್ ಎಂಬ ಅರಸನ್, ಅದನ್ನು ಆಳುವವನು ಸುಬಲನೆಂಬ ಅರಸನು. ಆತನ ಮಹಾದೇವಿ ಸುಪ್ರಭೆ ಎಂಬೋಳ್, ಆತನ ಹೆಂಡತಿ ಸುಪ್ರಭೆ ಎನ್ನುವವಳು. ಅವರ್ಗೆ ಮಂತ್ರಿ ಎಮ್ಮ ಅಣ್ಣಂ ಸೂರ್ಯಮಿತ್ರನ್, ಅವರಿಗೆ ಮಂತ್ರಿ ನಮ್ಮ ಅಣ್ಣ ಸೂರ್ಯಮಿತ್ರ ಎಂಬೋಂ ಎಲ್ಲ ಓದುಗಳಂ ಬಲ್ಲೋನ್ ಎನ್ನುವವನು, ಎಲ್ಲ ವಿದ್ಯೆಗಳನ್ನು ಬಲ್ಲವನು. ಆತಂ ನಿಮ್ಮನ್ ಓದಿಸಿ ಯೋಗ್ಯರಂ ಮಾಡು ಅಂತಿರೈ. ಆತನು ನಿಮ್ಮನ್ನು ಓದಿಸಿ ಯೋಗ್ಯರನ್ನಾಗಿ ಮಾಡಲು ನಿರೂಪಿಸಿ ಕಲ್ಪಿಸಿ ಓಲೆಯಂ ಬರೆಯಿಸಿ ನಿಮ್ಮ ಕೈಯೋಳ್ ಅಟ್ಟಿದಪ್ಪೆಂ. ಹೇಳಿ ತಿಳಿಸಿ ಪತ್ರವನ್ನು ಬರೆಯಿಸಿ ನಿಮ್ಮ ಕೈಯಲ್ಲಿ ಕಳುಹಿಸುತ್ತೇನೆ. ನೀಮುಂ ಪೋಗಿ ನಿಮ್ಮ ಮಾವನ ಪಕ್ಕದೋಳ್ ಓದಿಂ. ನೀವು ಹೋಗಿ ನಿಮ್ಮ ಮಾವನ ಬಳಿ ಇದ್ದು ವಿದ್ಯೆ ಕಲಿಯಿರಿ ಎಂದು ಓಲೆಯಂ ಬರೆಯಿಸಿ ಕೊಟ್ಟೊಡೆ, ಎಂದು ಪತ್ರವನ್ನು ಬರೆಯಿಸಿ ಕೊಟ್ಟಳು.
ಅವರ್ಗಳು ತಾಯಂ ಬೀಳ್ಕೊಂಡು ಕತಿಪಯ ದಿವಸಂಗಳಿಂ ರಾಜಗೃಹಮನ್ ಎಯ್ದಿ ಸೂರ್ಯಮಿತ್ರನ ಮನೆಯಂ ಬೆಸಗೊಂಡು ಪೋಗಿ. ಅವರು ತಾಯಿಯನ್ನು ಬೀಳ್ಕೊಂಡು ಕೆಲವು ದಿವಸಗಳಲ್ಲಿ ರಾಜಗೃಹಕ್ಕೆ ಬಂದು ಸೂರ್ಯಮಿತ್ರನ ಮನೆಯನ್ನು ಕೇಳಿಕೊಂಡು ಹೋಗಿ ಕಂಡು ಓಲೆಯನ್ ಇಕ್ಕಿದೊಡೆ ನೋಡಿ ಪತ್ರವನ್ನು ಕೊಟ್ಟಾಗ ಸೂರ್ಯಮಿತ್ರನ್ ಎಲ್ಲಿಂ ಬಂದಿರ್ ಆರ್ ಓಲೆ ಎಂದು ಬೆಸಗೊಂಡೊಡೆ. ಸೂರ್ಯಮಿತ್ರನು ಎಲ್ಲಿಂದ ಬಂದಿದ್ದೀರಿ, ಯಾರ ಪತ್ರ ಎಂದು ವಿಚಾರಿಸಿದಾಗ ಕೌಸಂಬಿಯಿಂ ಬಂದೆವು, ನಿಮ್ಮ ತಂದೆಯಪ್ಪ ಕಾಶ್ಯಪಿ ಅಟ್ಟಿದ ಓಲೆ ಎಂದೊಡೆ. ಕೌಸಂಬಿಯಿಂದ ಬಂದೆವು, ನಿಮ್ಮ ತಂಗಿಯಾದ ಕಾಶ್ಯಪಿ ಕಳುಹಿಸಿದ ಪತ್ರ ಎಂದಾಗ ಓಲೆಯಂ ಬಾಜಿಸಿ ನೋಡಿ ಪತ್ರವನ್ನು ಓದಿ ನೋಡಿ ಸೋಮಶರ್ಮಂ ಕಳಿದುದುಮಂ ಮಂತ್ರಿ ಪದವಿ ಪೇಳರ್ಗೆ ಆದುದುಂ ಮಕ್ಕಳ ಸಪ್ತವ್ಯಸನ ಅಭಿಭೂತರಾಗಿ ಬಾಳಿಂ ಕೆಟ್ಟುದುಮಂ. ಸೋಮಶರ್ಮನು ತೀರಿ ಹೋದುದು, ಮಂತ್ರಿ ಪದವಿ ಬೇರೆಯವರಿಗೆ ಆದುದು, ಮಕ್ಕಳು ಕೆಟ್ಟ ಚಟಗಳಿಗೆ ಬಲಿಯಾಗಿ ಜೀವನೋಪಾಯವನ್ನು ಕಳೆದುಕೊಂಡುದು, ಶಾಸ್ತ್ರಜ್ಞರುಂ ಬುದ್ಧಿ ಒಡೆಯರುಂ ಯೋಗ್ಯರುಂ ಅಪ್ಪಂತು ಮಾಡಿಂ ಎಂದು ಮಕ್ಕಳಂ ತನಗೆ ನಿರೂಪಿಸಿ ಅಟ್ಟಿದುದುಮನ್ ಶಾಸ್ತ್ರಜ್ಞರು ಬುದ್ಧಿವಂತರು ಯೋಗ್ಯರು ಆಗುವಂತೆ ಮಾಡಬೇಕು ಎಂದು ಮಕ್ಕಳನ್ನು ತನಗೆ ಒಪ್ಪಿಸಿ ಕಳುಹಿಸಿದುದು. ಇಂತು ಎಲ್ಲಂ ಬಾಜಿಸಿ ನೋಡಿ ಹೀಗೆ ಎಲ್ಲವನ್ನು ಓದಿ ನೋಡಿ ಇವಂದಿರ್ಗೆ ಪಸರಂ ಕೊಟ್ಟೇನ್ ಅಪ್ಪೊಡೆ ಮುನ್ನಿನ ಅಂತು ಉರ್ಕಿ ಕಿಡುವರ್. ಇವರಿಗೆ ಸಲುಗೆ ಕೊಟ್ಟೆನಾದರೆ ಮೊದಲಿನಂತೆ ಗರ್ವಿಷ್ಠರಾಗಿ ಹಾಳಾಗುವರು ಎಂದು ಮನದೇ ಬಗೆದು ಅಗ್ನಿಭೂತಿ ವಾಯುಭೂತಿಗಳಿಗೆ ಇಂತೆಂದಂ ಎಂದು ಮನಸ್ಸಿನಲ್ಲಿ ಯೋಚಿಸಿ ಅಗ್ನಿಭೂತಿ ವಾಯುಭೂತಿಯರಿಗೆ ಹೀಗೆ ಹೇಳಿದನು. ಕಾಶ್ಯಪಿ ಎಂಬೋಳ್ ಎನಗೆ ತಂಗೆ ಇಲ್ಲ, ಸೋಮಶರ್ಮನ್ ಎಂಬೋ ಮೈದುನಂ ಇಲ್ಲ, ಸೂರ್ಯಮಿತ್ರನೆಂಬ ಪೆಸರ್ ಎನಗುಂಟು. ನನಗೆ ಕಾಶ್ಯಪಿ ಎಂಬ ತಂಗಿ ಇಲ್ಲ, ಸೋಮಶರ್ಮ ಎಂಬ ಮೈದುನನಿಲ್ಲ, ಸೂರ್ಯಮಿತ್ರನೆಂಬ ಹೆಸರು ನನಗಿದೆ. ನಿಮ್ಮ ಮಾವನ್ ಅಪ್ಪ ಸೂರ್ಯಮಿತ್ರನ್ ಅಲ್ಲೇನ್ ಎಂದು ಅವರ್ಗೆ ನುಡಿದಂ. ನಿಮ್ಮ ಮಾವನಾದ ಸೂರ್ಯಮಿತ್ರ ನಾನಲ್ಲ ಎಂದು ಅವರಿಗೆ ಹೇಳಿದನು. ಮತ್ತಂ ಇಂತೆಂದಂ. ನೀಮ್ ಆರ್ಗೆ ಆರ್ ಆದೊಡೆ ಏಂ ವಿದ್ಯಾರ್ಥಿಗಳಾಗಿ ಓದಂ ಕಲ್ವೇಂ ಎಂಬ ಅಳ್ತಯೋಳ್ ಬಂದೀರ್. ಮತ್ತೆ ಹೀಗೆ ಹೇಳಿದನು. ನೀವು ಯಾರ ಮಕ್ಕಳಾದರೇನು ಯಾರಾದರೇನು ವಿದ್ಯಾರ್ಥಿಗಳಾಗಿ ವಿದ್ಯೆ ಕಲಿಯುವ ಪ್ರೀತಿಯಿಂದ ಬಂದಿದ್ದೀರಿ. ಅಪ್ಪೊಡೆ ಬೈಕಂದಿರಿದು ಕಪ್ಪಡಂ ಉಟ್ಟು ಇರುಳಂ ಪಗಲುಂ ಅಲಸದೆ ನಿರ್ಬಂಧದಿಂದ ಓದಲ್ ಆರ್ಪೊಡೆ ನಿಮ್ಮನ್ ಓದಿಸಲ್ ಅಕ್ಕುಂ.
ಆದರೆ ಭಿಕ್ಷಾಟನೆ ಮಾಡಿ ಹರಕು ಬಟ್ಟೆಯನ್ನುಟ್ಟು ಇರುಳು ಹಗಲು ಆಲಸ್ಯಗೊಳ್ಳದೆ ನಿಯಮಕ್ಕೆ ಅನುಸಾರವಾಗಿ ಕಲಿಯಲು ಸಿದ್ಧರಾಗಿದ್ದರೆ ನಿಮಗೆ ವಿದ್ಯೆ ಕಲಿಸಬಹುದು ಎಂದೊಡೆ ಅವರ್ಗಳುಂ ಇಂ ದಯೆಗೆಯಿಂ ಮಹಾಪ್ರಸಾದಂ ಎಂದು ಪೊಡೆಮಟ್ಟು ಎಂದಾಗ ಅವರು ಇನ್ನು ದಯಮಾಡಿ ಮಹಾಪ್ರಸಾದ ಅನುಗ್ರಹ ಎಂದು ಸಾಷ್ಟಾಂಗ ವಂದಿಸಿದರು. ಹರ್ಷಚಿತ್ತರಾಗಿ ಒಳ್ಳಿತಪ್ಪ ದಿವಸ ವಾರ ವಿದ್ಯಾನಕ್ಷತ್ರದಂದು ತಮ್ಮ ಅನುಕೂಲದೋಳ್ ಓಜರ್ಗೆ ಎರಗಿ ಪೊಡೆವಟ್ಟು ವಿದ್ಯಾಪ್ರಾರಂಭಂಗೆಯ್ದರ್. ಸಂತೋಷಪಟ್ಟು ಒಳ್ಳೆಯ ದಿವಸ ವಾರ ವಿದ್ಯಾ ನಕ್ಷತ್ರದಂದು ತಮಗೆ ಅನುಕೂಲವೆನಿಸಿದಂದು ಉಪಾಧ್ಯಾಯರಿಗೆ ನಮಸ್ಕರಿಸಿ ಸಾಷ್ಟಾಂಗ ವಂದಿಸಿ ವಿದ್ಯಾಭ್ಯಾಸವನ್ನು ಪ್ರಾರಂಭಿಸಿದರು. ಸೂರ್ಯಮಿತ್ರನುಂ ಅವರನ್ ಇರುಳುಂ ಪಗಲುಂ ನಿರಂತರಂ ನಿರ್ಬಂಧದಿಂದ ಓದಿಸಿ. ಸೂರ್ಯಮಿತ್ರನು ಅವರನ್ನು ಇರುಳು ಹಗಲು ನಿರಂತರವಾಗಿ ಕಟ್ಟುನಿಟ್ಟಿನಿಂದ ಓದಿಸಿ ಏಳೆಂಟು ವರ್ಷದಿಂದೊಳಗೆ ನಾಲ್ಕು ವೇದಮುಂ ಆರು ಅಂಗಮುಂ 18 ಧರ್ಮಶಾಸ್ತ್ರಗಳುಂ. ಏಳೆಂಟು ವರ್ಷದೊಳಗೆ ನಾಲ್ಕು ವೇದಗಳನ್ನು, ಆರು ಅಂಗಗಳಾದ ಶಿಕ್ಷಾ, ಕಲ್ಪ, ವ್ಯಾಕರಣ, ನಿರುಕ್ತ, ಛಂದಸ್ಸು, ಜ್ಯೋತಿಷ್ಯ, 18 ಧರ್ಮಶಾಸ್ತ್ರಗಳನ್ನು, ಮೀಮಾಂಸಾ, ನ್ಯಾಯವಿಸ್ತರಂ, ವ್ಯಾಕರಣಂ, ಪ್ರಮಾಣಂ, ಛಂದಮಲಂಕಾರಂ, ನಿಘಂಟು, ಕಾವ್ಯನಾಟಕಂಗಳಂ, ಚಾಣಕ್ಯಂ, ಸಾಮುದ್ರಿಕಂ, ಶಾಲಿಹೋತ್ರಂ, ಪಾಳಕಾಪ್ಯಂ, ಹಾನಿತಂ, ಮೀಮಾಂಸೆ, ತರ್ಕಶಾಸ್ತ್ರ, ವ್ಯಾಕರಣ, ಪ್ರಮಾಣ, ಛಂದಸ್ಸು, ಅಲಂಕಾರ, ನಿಘಂಟು, ಕಾವ್ಯನಾಟಕಗಳು, ಚಾಣಕ್ಯನ ಅರ್ಥಶಾಸ್ತ್ರ, ಸಾಮುದ್ರಿಕ ಶಾಸ್ತ್ರ, ಶಾಲಿಹೋತ್ರ ಋಷಿಯ ಅಶ್ವಶಾಸ್ತ್ರ, ಪಾಳಕಾಪ್ಯ ಋಷಿಯ ಗಜಶಾಸ್ತ್ರ, ಹಾನಿತ ಋಷಿಯ ವೈದ್ಯಶಾಸ್ತ್ರ, ಚರಕಂ, ಅಶ್ವಿನಿಮತಂ, ಬಾಹಲಂ, ಸುಶ್ರುತಂ, ಕ್ಷಾರಪಾನೀಯಂ ಮೊದಲಾಗೋಡೆಯ ನರವೈದ್ಯಂಗಳುಂ, ಚರಕ ಅಶ್ವಿನಿ ಮತ ಎಂಬ ವೈದ್ಯಗ್ರಂಥಗಳು, ವಾಗ್ಭಟನ ಅಷ್ಟಾಂಗ ಹೃದಯ, ಸುಶ್ರುತಂ ಗ್ರಂಥ, ಕ್ಷಾರಪಾನೀಯ ಬಿಡುವಲನ ಪಾನಕ್ಕೆ ಸಂಬಂಧಿಸಿದ ಗ್ರಂಥ ಮೊದಲಾದ ಮನುಷ್ಯ ವೈದ್ಯಗಳು, ಜ್ಯೋತಿಷಂ, ಮಂತ್ರವಾದಂ ಮೊದಲಾಗೊಡೆಯ ಶಾಸ್ತ್ರಂಗಳ್ ಎಲ್ಲಮಂ ನೆರೆಯೇ ಕಲ್ಪಿಸಿ ಯೋಗ್ಯರ್ ಮಾಡಿದೊಡೆ ಜ್ಯೋತಿಷ, ಮಂತ್ರವಾದ ಮೊದಲಾದ ಶಾಸ್ತ್ರಗಳೆಲ್ಲವನ್ನು ಪೂರ್ಣವಾಗಿ ಕಲಿಸಿ ಯೋಗ್ಯರಾಗಿ ಮಾಡಿದನು. ಅವರ್ ನಿಮ್ಮ ಪ್ರಸಾದದಿಂದ ಎಲ್ಲ ಶಾಸ್ತ್ರಮಂ ಕಳ್ತು ಪಂಡಿತರೆಂ ಆದೆಂ ಎಂದು, ಅವರು ನಿಮ್ಮ ಪ್ರಸಾದ ಅನುಗ್ರಹದಿಂದ ಎಲ್ಲ ಶಾಸ್ತ್ರಗಳನ್ನು ಕಲಿತು ಪಂಡಿತರಾದೆವು ಎಂದು, ಆದಮಾನುಂ ವಸೆದುಂ ಇನ್ನು ಎಮ್ಮ ನಾಳ್ಗೆ ಪೋದಪೆಂ ಎಂದು ಓಜರ್ಗೆ ಎರಗಿ ಪೊಡೆವಟ್ಟು ಬೀಳ್ಕೊಂಡೆ ಅತ್ಯಂತ ಸಂತೋಷದಿಂದ ಇನ್ನು ನಮ್ಮ ನಾಡಿಗೆ ತೆರಳುವೆವು ಎಂದು ಗುರುಗಳಿಗೆ ವಂದಿಸಿ ನಮಸ್ಕರಿಸಿ ಬೀಳ್ಕೊಂಡು ಹೊರಟರು. ಆಗಳ್ ಓಜರ್ ಎಂದರ್, ನೀಂ ಎಮ್ಮ ತಂಗೆಯ ಮಕ್ಕಳಿರ್, ಸೋದರಳಿಯಂದಿರ್, ಅಪ್ಪಿರ್ ನಿಮಗೆ ಆಂ ಪಸರಂ ಕೊಟ್ಟೆನ್ ಇಲ್ಲ. ಆಗ ಸೂರ್ಯಮಿತ್ರ ಹೀಗೆಂದರು, ನೀವು ನನ್ನ ತಂಗಿಯ ಮಕ್ಕಳು, ನನಗೆ ಸೋದರ ಅಳಿಯಂದಿರಾಗುವಿರಿ. ನಿಮಗೆ ನಾನು ಸಲುಗೆಯನ್ನು ಕೊಡಲಿಲ್ಲ. ಏಕೆ ಎಂದೊಡೆ ಮುನ್ನಿನಂತೆ ತಂದೆಯಲ್ಲಿ ಉರ್ಕಿ ಕೆಟ್ಟಂತಿರೆ ಇಲ್ಲಿಯುಂ ಎತ್ತ ಆನುಂ ಉರ್ಕಿ ಕೆಡುವಿರೆ ಎಂದು ಆಂ ನಿಮ್ಮಂ ಯೋಗ್ಯರಂ ಮಾಡುವ ಕಾರಣಮ್ಮಾಗಿ, ಏಕೆಂದರೆ ಮೊದಲಿನಂತೆ ತಂದೆ ಕೊಟ್ಟ ಸಲುಗೆಯಿಂದ ಉನ್ಮತ್ತರಾಗಿ ಕೆಟ್ಟು ಹೋದಿರಿ, ಇಲ್ಲಿಯೂ ಎಲ್ಲಿಯಾದರೂ ಸೊಕ್ಕಿನಿಂದ ಕೆಡುವಿರೆಂದು ನಾನು ನಿಮ್ಮನ್ನು ಯೋಗ್ಯರನ್ನಾಗಿ ಮಾಡುವ ಕಾರಣದಿಂದ ನಿಮಗೆ ಪಸರಂ ಕೊಟ್ಟೇನ್ ಇಲ್ಲ, ಅದರ್ಕೆ ಮುಳಿಯದೆ ಇರಿಂ, ಕ್ಷಮಿಸಿಯಿಂ ಎಂದು. ನಿಮಗೆ ಸಲುಗೆಯನ್ನು ಕೊಡಲಿಲ್ಲ, ಅದಕ್ಕೆ ಸಿಟ್ಟಾಗದೇ ಇರಿ, ಕ್ಷಮಿಸಿ ಎಂದು ಉಡಲುಂ ತೊಡಲುಂ ಸಂಬಳಮುಮಂ ಕೊಟ್ಟು ಕಳುಪಿದ. ಉಡಲು ತೊಡಲು ಸಂಪತ್ತನ್ನು ಕೊಟ್ಟು ಕಳುಹಿಸಿದ. ಆಗಳ್ ಪಿರಿಯಾತನ್ ಅಗ್ನಿಭೂತಿ ಎಂಬೋಂ ಮಾವನ್ ಎಮಗೆ ಪಸರಂ ಕೊಡದೆ ಈರ್ವರುಮಂ ಯೋಗ್ಯರಂ ಮಾಡಿದನ್. ಆಗ ಹಿರಿಯವನಾದ ಅಗ್ನಿಭೂತಿ ಎನ್ನುವವನು ಮಾವನು ನಮಗೆ ಸಲುಗೆ ಕೊಡದೆ ಇಬ್ಬರನ್ನು ಯೋಗ್ಯರನ್ನಾಗಿ ಮಾಡಿದನು ಎಂದು ಉಪಕಾರಮಂ ಮನದೇ ಬಗೆದು, ಎಂದು ಉಪಕಾರವನ್ನು ಮನಸ್ಸಿನಲ್ಲಿ ಭಾವಿಸಿಕೊಂಡು ಆದಮಾನುಂ ಸಂತೋಷಂ ಪಟ್ಟಂ, ಅತ್ಯಂತ ಸಂತೋಷಪಟ್ಟನು. ಕಿರಿಯಾತಂ ವಾಯುಭೂತಿ ಸೂರ್ಯಮಿತ್ರಂ ಗೆಯ್ದದು ಎಲ್ಲಂ, ಕಿರಿಯವನಾದ ವಾಯುಭೂತಿ ಸೂರ್ಯಮಿತ್ರನು ಮಾಡಿದುದೆಲ್ಲವೂ ಅಪಕಾರಂ ಎಂದು ಬಗೆದು, ಎಂದು ಅಪಕಾರವೆಂದು ಬಗೆದನು. ಅಪ್ಪೊಡೆ ಎಮ್ಮ ಮಾವಂ ಬೈಕೆಂದಿರಿದು ತಂದ ಕೂಳ್ಗೆ ನೆರಂ ಎಣ್ಣೆಯನ್ ಅಕ್ಕು ಉಪ್ಪನಕ್ಕೆ ಕಳಿಯನ್ನಕ್ಕೆ ಎಂದ ಅಪ್ಪೊಡಂ. ಅಲ್ಲದೆ ನಮ್ಮ ಮಾವನು ಭಿಕ್ಷೆ ಬೇಡಿ ತಂದ ಅನ್ನಕ್ಕೆ ಸೇರಿಸಲು ಎಣ್ಣೆಯನ್ನಾಗಲಿ ಉಪ್ಪನ್ನಾಗಲಿ ಮಜ್ಜಿಗೆಯನ್ನಾಗಲಿ ಕೊಡಲಿಲ್ಲ ಎಂದನು. ಅಲ್ಲದೆ ಇಕ್ಕಿಯುಂ ಎರೀಸಿಯುಂ ಅರಿಯಂ, ಕೆರೆಗೆ ಹೋಗಿ ಮೀವ ಆಗಳ್ ತಲೆಯಂ ಪೂಸಲ್ ಎಣ್ಣೆಯನ್ ಅಪ್ಪೊಡಂ ಎರೆಯಿಸಿ ಅರಿಯಂ ಕೊಡಿಸಲು ಇಲ್ಲ. ತಿಳಿದುಕೋ, ಕೆರೆಗೆ ಹೋಗಿ ಸ್ನಾನ ಮಾಡುವಾಗಲೂ ತಲೆಗೆ ಹಚ್ಚಲು ಎಣ್ಣೆಯನ್ನು ಕೊಡಿಸಿದವನಲ್ಲ. ತಾಂ ದಿವ್ಯಮಪ್ಪ ಆಹಾರಂಗಳಂ ದೇವಸದೇವಸಕ್ಕಂ ಪಲಂಬರ್ ನಂಟರ್ಕಳುಂ ಆಳ್ಗಳು ಬೆರಸಿ ಉಣ್ಣುಂ. ತಾನು ದಿವ್ಯವಾದ ಆಹಾರವನ್ನು ಪ್ರತಿದಿನವೂ ಹಲವಾರು ನೆಂಟರನ್ನು ಆಳುಗಳನ್ನು ಕೂಡಿಸಿಕೊಂಡು ಉಣ್ಣುತ್ತಿದ್ದನು. ಪರ್ವ ದಿವಸದೋಳ್ ಅಪ್ಪೊಡೆ ಎಂದು ಆನುಂ ಈವರ್ಗೆ ಉಣಲ್ ಇಕ್ಕಿಂ ಎಂದು ಅರಿಯಂ. ಹಬ್ಬದ ದಿವಸದಲ್ಲಾದರೂ ಎಂದೂ ತಾನು ಇವರಿಗೆ ಊಟ ಹಾಕಿ ಎಂದು ಹೇಳಿದವನಲ್ಲ. ಪಂಚ ಮಹಾಪಾತಕನ್ ಎಮ್ಮನ್ ಏಳೆಂಟು ವರುಷಂಬರಂ ಪಗೆವರಂ ಬಗೆವಂತೆ ದಂಡಿಸಿದನೆಂದು. ಪಂಚ ಮಹಾಪಾಪ: ಕಳ್ಳತನ, ಅನೈತಿಕ ಸಂಬಂಧ, ಜೂಜಾಡುವುದು, ಹಸು ಅಥವಾ ಬ್ರಾಹ್ಮಣನನ್ನು ಕೊಲ್ಲುವುದು, ಮೇಲಿನ ಯಾವುದಾದರೊಂದು ಹೊಂದಿದ ವ್ಯಕ್ತಿಯ ಜೊತೆ ಸ್ನೇಹ ಬೆಳೆಸುವುದು ಮಾಡಿದವನಂತೆ ನಮ್ಮನ್ನು ಏಳೆಂಟು ವರ್ಷಗಳವರೆಗೆ ಶತ್ರುಗಳೆಂದು ಭಾವಿಸಿದಂತೆ ದಂಡಿಸಿದ್ದಾನೆ. ಮನದೋಳ್ ಮುಳಿಸಂ ಭಾವಿಸಿ ಪೊಳಮಟ್ಟು ಪೋದನ್. ಮನಸ್ಸಿನಲ್ಲಿ ಕೋಪವನ್ನಿಟ್ಟುಕೊಂಡು ನಮಸ್ಕರಿಸಿ ಹೋದನು. ಅಂತು ಈರ್ವರುಂ ಪೋಗಿ ಕತಿಪಯ ದಿವಸಗಳಿಂ ಕೌಶಂಬಿಯನ್ ಎಯ್ದಿ. ಅಂತೂ ಅವರಿಬ್ಬರು ಹೋಗಿ ಕೆಲವು ದಿನಗಳಲ್ಲಿ ಕೌಶಂಬಿಗೆ ಬಂದರು. ತಮ್ಮ ಮನೆಯಂ ಪೊಕ್ಕು ತಾಯಂ ಕಂಡು ತಳಿಲ್ಗೆ ಎಯ್ದು ಪಂಡಿತರಾಗಿ ಬಂದುದಂ ಪೇಳ್ದು. ತಮ್ಮ ಮನೆಯನ್ನು ಹೊಕ್ಕು ತಾಯಿಯನ್ನು ಕಂಡು ನಮಸ್ಕಾರ ಮಾಡಿ ಪಂಡಿತರಾಗಿ ಬಂದುದನ್ನು ಹೇಳಿದರು.
ಮಿಂದು ಉಂಡು ವಿಶ್ರಮಿಸಿ ಒಳ್ಳಿತಪ್ಪ ದಿವಸ ವಾರ ನಕ್ಷತ್ರದೋಳ್ ಅತಿಬಲ ಮಹಾರಾಜನಂ ಕಂಡು ಈರ್ವರುಂ ಬೇರೆ ಬೇರೆ ಉಪಶ್ಲೋಕಿಸಿ ಕ್ರಿಯಾಕಾರಕ ಸಂಬಂಧದಿಂದಂ ವಕ್ಕಾಣಿಸಿ. ಸ್ನಾನ ಮಾಡಿ, ಊಟ ಮಾಡಿ, ವಿಶ್ರಾಂತಿ ತೆಗೆದುಕೊಂಡು ಒಳ್ಳೆಯ ದಿವಸ ವಾರ ನಕ್ಷತ್ರದಲ್ಲಿ ಅತಿಬಲ ಮಹಾರಾಜನನ್ನು ಭೇಟಿಯಾಗಿ ಇಬ್ಬರೂ ಬೇರೆ ಬೇರೆ ಸ್ತುತಿ ರಚನೆ ಮಾಡಿ ಕ್ರಿಯಾಕಾರಕಗಳ ಸಂಬಂಧದಿಂದ ವ್ಯಾಖ್ಯಾನ ಮಾಡಿ ತಮ್ಮ ಪಂಡಿತ ಇಕ್ಕೆಯನ್ ಅರಿಪಿದೊಡೆ ಸಭೆಯೋಳ್. ತಮ್ಮ ಪಾಂಡಿತ್ಯವನ್ನು ಸಭೆಯಲ್ಲಿ ತಿಳಿಸಿದಾಗ ಇರ್ದ ಪಂಡಿತ ಜನಂ ಎಲ್ಲಂ ಮೆಚ್ಚಿ ಬಿಚ್ಚಳಿಸಿ ಪೊಗಳ್ದೊಡೆ. ಇದ್ದ ಪಂಡಿತರೆಲ್ಲರೂ ಮೆಚ್ಚಿ ದೊಡ್ಡದಾಗಿ ಹೊಗಳಿದಾಗ ಅರಸಂ ಸಂತುಷ್ಟಚಿತ್ತನಾಗಿ ಒಸೆದು ನಿಮ್ಮ ತಂದೆಯ ಮಂತ್ರಿಪದಂ ಬಾಳುಮಂ ಕೈಕೊಳ್ಳಿಂ ಎಂದು ಕೊಟ್ಟೊಡೆ. ಅರಸನು ಮನಸ್ಸಿನಲ್ಲಿ ಸಂತೋಷಗೊಂಡು ಪ್ರೀತಿ ತಾಳಿ ನಿಮ್ಮ ತಂದೆಯ ಮಂತ್ರಿಪದವನ್ನು, ಪದವಿಯನ್ನು, ಜೀವಿಕೆಯನ್ನು ಸ್ವೀಕರಿಸಿ ಎಂದು ಕೊಟ್ಟನು. ಮಹಾಪ್ರಸಾದಂ ಎಂದು ಎರಗಿ ಪೊಡೆವಟ್ಟು ಕೈಕೊಂಡು ಸುಖದೋಳ್ ಬಾಳುತ್ತಂ. ಮಹಾಪ್ರಸಾದವೆಂದು ಸಾಷ್ಟಾಂಗ ನಮಸ್ಕರಿಸಿ ಸ್ವೀಕರಿಸಿ ಸುಖವಾಗಿ ಬಾಳುತ್ತಾ ಪಲಂಬರ್ ಪಂಡಿತರ್ಕಳ್ಗೆ ಓದುಗಳಂ ಒಕ್ಕಾಣಿಸುತ್ತಂ ಲೋಕದೋಳ್ ಅರಮನೆಯೊಳಗಂ ಪೂಜ್ಯರಾಗಿ ಸುಖ ಸಂಕತ ವಿನೋದದಿಂ ಕಾಲಂ ಸಲೆ. ಹಲವಾರು ವಿದ್ವಾಂಸರಿಗೆ ವಿದ್ಯೆಯನ್ನು ಸ್ತುತಿಗಳನ್ನು ಕಲಿಸುತ್ತಾ ಲೋಕದಲ್ಲಿಯೂ ಅರಮನೆಯಲ್ಲಿಯೂ ಪೂಜ್ಯರಾಗಿ ಸುಖ ಸಂಕತ ವಿನೋದದಿಂದ ಕಾಲ ಕಳೆಯುತ್ತಿದ್ದರು.